ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಜೂನ್ ಎರಡು ಜೂನ್ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಜಿಲ್ಲೆಯಲ್ಲಿ ನಡೆಯುತ್ತೆ. ಪರೀಕ್ಷೆಗಳು ಶಾಂತಿಯುತ ಹಾಗೂ ಸುಸೂತ್ರವಾಗಿ ನಡೆಯಲು ಅಗತ್ಯವಾಗಿರುವ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳುವಂತೆ ಅಪರ ಜಿಲ್ಲಾಧಿಕಾರಿ ಸಿದ್ದಲಿಂಗ ರೆಡ್ಡಿ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಜೂನ್ ಹನ್ನೊಂದರಂದು ಏರ್ಪಡಿಸಲಾಗಿದ್ದ ಎಸ್ಎಸ್ಎಲ್ಸಿ ಪರೀಕ್ಷೆ ಟೂ ಇದರ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. bhadravathi ಎರಡು, ಹೊಸನಗರ ಒಂದು, ಸಾಗರ ಒಂದು, ಶಿಕಾರಿಪುರ ಒಂದು, shivamogga ಮೂರು, ಸೊರಬ ಒಂದು, thirthahalli ಒಂದು ಸೇರಿ ಜಿಲ್ಲೆಯ ಒಟ್ಟು ಹತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಜೂನ್ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆಗೆ ಪುನರಾವರ್ತಿತ ವಿದ್ಯಾರ್ಥಿಗಳು ಎರಡು ಸಾವಿರದ ತೊಂಬತ್ತೊಂದು, ಖಾಸಗಿ ಪುನರಾವರ್ತಿತರು ನೂರ ಎಪ್ಪತ್ತೊಂದು ಮತ್ತು ಫಲಿತಾಂಶ ಸುಧಾರಣೆಗಾಗಿ ಇನ್ನೂರ ನಲವತ್ತೊಂಬತ್ತು ಸೇರಿ ಒಟ್ಟು ಎರಡು ಸಾವಿರದ ಐನೂರ ಹನ್ನೊಂದು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಪ್ರಥಮ ಭಾಷೆಗೆ ಸಾವಿರದ ಇನ್ನೂರ ಹದಿನೈದು, ದ್ವಿತೀಯ ಭಾಷೆಗೆ ಸಾವಿರದ ಐನೂರ ನಲವತ್ತೊಂಬತ್ತು, ತೃತೀಯ ಭಾಷೆಗೆ ಸಾವಿರದ ನಾನ್ನೂರ ಒಂಬತ್ತು, ಗಣಿತಕ್ಕೆ ಸಾವಿರದ ಏಳ್ನೂರ ಎಂಬತ್ತೈದು, ವಿಜ್ಞಾನಕ್ಕೆ ಎರಡು ಸಾವಿರದ ಮೂವತ್ತೈದು, ಸಮಾಜ ವಿಜ್ಞಾನ ವಿಷಯಕ್ಕೆ ಸಾವಿರದ ನಾನ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯ ಹಾಗೂ ಆಸನ, ಪೀಠೋಪಕರಣಗಳ ಬಗ್ಗೆ ಸೂಕ್ತ ವ್ಯವಸ್ಥೆ ಮಾಡಬೇಕು. ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಬೇಕು ಅಂತ ಸೂಚನೆ ಕೊಟ್ಟರು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಪರೀಕ್ಷಾ ಕೇಂದ್ರಗಳ ಸುತ್ತ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದ್ದು, ಯಾವುದೇ ಜೆರಾಕ್ಸ್ ಅಂಗಡಿಗಳು ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕು ಅಂತ ಹೇಳಿದರು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕಡಿಮೆ ಸಾಧನೆ ಆಯಿತು, ಅಂಕ ಕಡಿಮೆ ಆಯಿತು ಅಂತೇಳಿ ಬೇಸರಗೊಂಡಂಥ ವಿದ್ಯಾರ್ಥಿಗಳು ಮತ್ತು ವಿಫಲರಾದ ವಿದ್ಯಾರ್ಥಿಗಳಿಗೆ ಈಗ ಮತ್ತೊಂದು ಅವಕಾಶ ಬಂದಿದೆ. ಈಗ ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮತ್ತೆ ಬರಿಬೋದು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಟೂ ಈ ಪರೀಕ್ಷೆಯನ್ನು ಬರೆದು ಅವರು ಮುಂದಿನ ವಿದ್ಯಾಭ್ಯಾಸದ ಹಂತಕ್ಕೆ ಹೋಗ್ಬೋದು. ಪಿ ಯು ಸಿ ಜಾಯ್ನ್ ಆಗ್ಬೋದು ಅಥವಾ ಬೇರೆ ಕೋರ್ಸ್ಗಳು, ಡಿಪ್ಲೊಮೊ ಇತ್ಯಾದಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದು. ಹಾಗಾಗಿ ಮೊದಲು ಈ ಪರೀಕ್ಷೆ ಏನು ಸಪ್ಲಿಮೆಂಟರಿ ಪರೀಕ್ಷೆ ಅಂತ ಹೇಳ್ತೀವಿ ಅಥವಾ ಎಸ್ ಎಲ್ ಸಿ ಪರೀಕ್ಷೆ ಟೂ ಅಂತ ಹೇಳ್ತೀವಿ, ಇದು ತಡವಾಗಿ ನಡೀತಾ ಇತ್ತು. ಆದರೆ ಈಗ ಪರೀಕ್ಷೆ ಫಲಿತಾಂಶ ಬಂದ ಒಂದು ತಿಂಗಳಲ್ಲೇ ಇಂತಹ ಪರೀಕ್ಷೆಯನ್ನು ಮಾಡಲಿಕ್ಕೆ ಹಲವು ವರ್ಷಗಳಿಂದ ಸರ್ಕಾರ ಮುಂದಾಗಿದೆ. ಅದೇ ರೀತಿ ಈಗ ಎಸ್ ಎಲ್ ಸಿ ಪರೀಕ್ಷೆ ಟೂ ಜೂನ್ ಹದಿನಾಲ್ಕರಿಂದ ಆರಂಭವಾಗುತ್ತೆ, ಇಪ್ಪತ್ತೆರಡನೇ ತಾರೀಕುವರೆಗೂ ನಡೆಯುತ್ತೆ. shivamogga ಜಿಲ್ಲೆಯಲ್ಲಿ ಒಟ್ಟು ಹತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆ ನಡೆಯುತ್ತೆ. ಹೆಚ್ಚು ಪರೀಕ್ಷಾ ಕೇಂದ್ರಗಳಿರೋದು shivamogga ದಲ್ಲಿ ಮತ್ತು bhadravathi ಯಲ್ಲಿ. shivamogga ದಲ್ಲಿ ಮೂರು ಪರೀಕ್ಷಾ ಕೇಂದ್ರ ಇವೆ, bhadravathi ಯಲ್ಲಿ ಎರಡು ಪರೀಕ್ಷಾ ಕೇಂದ್ರ ಇವೆ. ಈ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಇಪ್ಪತ್ತೆರಡನೇ ತಾರೀಕುವರೆಗೂ ನಡೆಯುತ್ತೆ. ಇದರಲ್ಲಿ ಪುನರಾವರ್ತಿತ ವಿದ್ಯಾರ್ಥಿಗಳು ಅಂದರೆ ಈ ಹಿಂದೆ ಪರೀಕ್ಷೆ ಬರೆದು ಮತ್ತೆ ಪ್ರಮೋಷನ್ ಮುಂದೆ ಬಡ್ತಿ ತಗೊಳ್ಳಿಕ್ಕೆ ಅಥವಾ ಮುಂದಿನ ತರಗತಿಗೆ ಸೇರಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಫೇಲ್ ಆಗಿರ್ತಕ್ಕಂಥ ಪುನರಾವರ್ತಿತ ವಿದ್ಯಾರ್ಥಿಗಳು ಅವರು ಎರಡು ಸಾವಿರದ ತೊಂಬತ್ತೊಂದು ಜನ ಇದ್ದಾರೆ. ಇನ್ನು ಖಾಸಗಿ ಪುನರಾವರ್ತಿತ ಅಂದರೆ ಇದುವರೆಗೂ ಅವರು ಯಾವುದೇ ತರಗತಿಗಳನ್ನು ಓದಿರಲ್ಲ, ಒಂದನೇ ಕ್ಲಾಸಿಂದ ಹತ್ತನೇ ಒಂಬತ್ತನೇ ಕ್ಲಾಸ್ವರೆಗೂ ಓದಿರಲ್ಲ, ನೇರವಾಗಿ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೀತಿರ್ತಾರೆ. ಅಂತಹ ನೂರ ಎಪ್ಪತ್ತೊಂದು ಮಂದಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಮತ್ತೆ ಈ ಬಾರಿ ನಡೆದಂಥ ಪರೀಕ್ಷೆಯಲ್ಲಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದ್ದು ಪರೀಕ್ಷೆ ಸುಧಾರಣೆಗಾಗಿ ಪಾಸ್ ಆಗಿದ್ರೂ ಸಹ ಹೆಚ್ಚು ಅಂಕ ಬೇಕು ಅನ್ನೋ ಕಾರಣಕ್ಕಾಗಿ ಇನ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಒಟ್ಟು ಎರಡು ಸಾವಿರದ ಐನೂರ ಹನ್ನೊಂದು ವಿದ್ಯಾರ್ಥಿಗಳು ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಮ್ಮ ಅದೃಷ್ಟವನ್ನು ಮರುಪರೀಕ್ಷೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆಲ್ರಿಗೂ ಸಹ ಈಗ ಪರೀಕ್ಷೆಗೆ ಪರೀಕ್ಷೆಯನ್ನು ನಡೆಸಲಿಕ್ಕೆ ಜಿಲ್ಲಾಡಳಿತ ಸಿದ್ಧ ಆಗಿದೆ. ಅಪರ ಜಿಲ್ಲಾಧಿಕಾರಿಗಳು ಈ ಕುರಿತಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಭದ್ರತಾ ಇಲಾಖೆ ಅಧಿಕಾರಿಗಳು ಹಾಗೂ ಅಧಿಕಾರಿಗಳ ಸಭೆಯನ್ನು ನಡೆಸಿ ಪರೀಕ್ಷೆಯನ್ನು ಸುವ್ಯವಸ್ಥಿತವಾಗಿ ನಡೆಸುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಬಹಳ ಪ್ರಮುಖವಾಗಿ ಪರೀಕ್ಷಾ ಕೇಂದ್ರದ ಸುತ್ತ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಇರುತ್ತೆ. ಜೆರಾಕ್ಸ್ ಅಂಗಡಿಗಳು ಯಾವುದೇ ಕಾರಣಕ್ಕೂ ಬಾಗಿಲು ತೆಗೆಯೋ ಹಾಗಿಲ್ಲ ಮತ್ತು ಗುಂಪುಗೂಡೋ ಹಾಗಿಲ್ಲ. ಇಂತಹ ಒಂದು ಕ್ರಮಗಳನ್ನು ತೆಗೆದುಕೊಂಡ ಜಿಲ್ಲಾಡಳಿತ ಈಗ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ತಯಾರಾಗಿ ನಿಂತಿದೆ.